ಕತ್ತುರಿಯ ಕರ್ದಮದ ಕದಡಿನ ಕತ್ತುರಿಯ ಕರ್ದಮದ ಕದಡಿನ ಸುತ್ತುವಳೆಯದ ತೊಳಗಿ ತೊಳಗಿ ಬೆಳಗುವ ಮುತ್ತಿನೋಳಿಯ ರಂಗವಾಲಿಯ ಚಿತ್ತವೀಧಿಗಳ ಆ ತೆತ್ತಿಸಿದ ಪೂವಲಿಯ ಪೂರದ ಹೊತ್ತಿ ಹೊಗೆವ ಸುಗಂಧ ಧೂಪದ ಹೊತ್ತಿ ಹೊಗೆವ ಸುಗಂಧ ಧೂಪದ ದುಗಂಧ ಧೂಪದಲ್ಲಿ ಎತ್ತ ನೋಡಿದೊಡತ್ತ ಕಡು ಚಲುವಾಯಿತು ಕಲ್ಯಾಣ. ಆ
ನಮಸ್ಕಾರ. ಕಸ್ತೂರಿಯ ಬಗ್ಗಡದಿಂದ ಕೂಡಿದ ಸುತ್ತುವಳೆಯ ಪ್ರಕಾಶದಿಂದ ಬೆಳಗುವ ಮುತ್ತಿನ ಸಾಲು, ರಂಗೋಲಿ ಚಿತ್ರಮಯ ಬೀದಿ, ಪೋಣಿಸಿದ ಹೂಗಳ ಮಾಲೆಯ ಗಡಣ, ಸುತ್ತೆಲ್ಲ ಕವಿದ ಸುಗಂಧ ಧೂಪ, ಇವುಗಳಿಂದ ಎಲ್ಲಿ ನೋಡಿದರಲ್ಲಿ ಕಲ್ಯಾಣ ಪಟ್ಟಣವು ಚೆಲುವನ್ನು ಹೊಂದಿತು.
ಮನದೊಡನೆ ಮನೆ ತಳಿತ ರೋಮಾಂಚನದೊಡನೆ ಗುಡಿ ಹೆಚ್ಚಿ ಹಿಗ್ಗುವ ತನುವಿನೊಡನೆ ಸಮಸ್ತ ಭಕ್ತಸ್ತೋಮ ನಿಮಿಷದಲ್ಲಿ ಅನುಕರಿಸಿ ಅನುಕರಿಸಿ ಕೈಗೈದುದಾಗಲೇ ಘನಕ್ಕೆ ಘನವೆನೇ ಬಸವರಾಜನ ಮನೆಯೊಳು ಆ ಪ್ರಭುರಾಯ ಬಹ ಮಂಗಳ ಮಹೋತ್ಸವಕ್ಕೆ.
ಬೀದಿ ಬೀದಿಗಳಲ್ಲಿ ಮಂಟಪ, ತೋರಣ, ಬಾವುಟಗಳು ಹರಡಿದ ನೆಳಲು ಸೂರ್ಯಕಿರಣಗಳ ದಾಳಿಯ ಸೂರೆಗೆ ಪ್ರತಿಭಟಿಸು ನಿಂತವು. ಆ ಕಲ್ಯಾಣಪುರದೊಳಗೆ ಸುಳಿದಾಡುವ ಬೆಳಕು ಬೆಳದಿಂಗಳಿನ ಬೆಳಕನ್ನು ಚೆಲ್ಲುತ್ತಿದ್ದಿತು. ಹಿರಿದಾದುದಕ್ಕೆ ಹಿರಿದು ಎನ್ನುವಂತೆ ಬಸವರಾಜನ ಮನೆಯಲ್ಲಿ ಪ್ರಭುರಾಯನ ಆಗಮನದ ಮಹೋತ್ಸವಕ್ಕೆ ಮನಸ್ಸಿನೊಡನೆ ಮನ ಹೆಚ್ಚಿ, ರೋಮಾಂಚದೊಡನೆ ಮಂಟಪ ಹೆಚ್ಚಿ, ಹಿಗ್ಗುವ ದೇಹದೊಂದಿಗೆ ಸಕಲ ಭಕ್ತ ಸಮೂಹವು ಹೆಚ್ಚಿ ನಿಮಿಷದಲ್ಲಿಯೇ ಹಾಗೆ ಸಿದ್ಧವಾಯಿತು.
ಆವವೇಷವ ತೊಟ್ಟಿಹನೋ ಮೇಳಾವ ಪಥದಲ್ಲಿ ಸುಳಿವನೋ ದಿಟವಾವ ವೇಳೆಯೊಲಿದು ಬಹನೋ ಶಿವ ಮಹಾದೇವ. ಭಾವಿಸುವಡಲಿದು ಎನುತ ಭಾವಿಸುವಡೆ ಅರಿದು ಎನುತಲಿ ಅರಿದೆ ಎನುತಲಿ ಪ್ರಭುದೇವರಿಗೆ ತಾನಿದಿರುವೋಗುತ್ತಲಿ ಈ ವಿಚಾರವನು ಎಣಿಸುತ್ತಿದ್ದನು ಬಸವ ದಂಡೇಶ.
ಯಾವ ವೇಷವ ಧರಿಸುವನೋ, ಮತ್ತಾವ ಮಾರ್ಗದಲ್ಲಿ ಸುಳಿವನೋ, ನಿಜವಾಗಿ ಯಾವ ವೇಳೆಯಲ್ಲಿ ಒಲಿದು ಬರುವನೋ ಶಿವ ಮಹಾದೇವ, ಊಹಿಸಲು ಅಸಾಧ್ಯವೆಂದೆನ್ನುತ್ತ ಬಸವ ದಂಡಾಧಿಪತಿಯು ಪ್ರಭುದೇವರ ಆಗಮನವನ್ನು ಎದುರು ನೋಡುತ್ತಾ ವಿಚಾರ ಮಾಡುತ್ತಲಿದ್ದನು.
ಇಡಿದ ಸರ್ವಾಂಗದ ಇಡಿದ ಸರ್ವಾಂಗದ ವಿಭೂತಿಯ ಜಡಿದ ರುದ್ರಾಕ್ಷಿಗಳ ಮಾಲೆಯ ರುದ್ರಾಕ್ಷಿಗಳ ಮಾಲೆಯ ತೊಡಿಗೆಗಳ ಧವಳಾಂಬರಂಗಳ ಮೈಯ ಮುಖ ಕಳೆಯಾಗ ಮಡಿವಳಯ್ಯನೂ ಚನ್ನ ಬಸವನು ಹಡಪದ ಪಣ್ಣಗಳು ಸಹಿತವೇ ನಡಿದನು ಇದಿರನು ಬಸವ ದಂಡಾಧೀಶನು ಅಲ್ಲಮಗೆ.
ಭಸ್ಮೋದ್ಧೂಳನದ ಸಕಲ ಅಂಗಗಳು, ರುದ್ರಾಕ್ಷಿಯ ಆಭರಣ, ಶುಭ್ರ ವಸ್ತ್ರಗಳನ್ನು ಧರಿಸಿದ ದೇಹ, ತೇಜಸ್ಸಿನಿಂದ ಕೂಡಿದ ಮುಖ, ಇವುಗಳಿಂದ ಶೋಭಿಸುವಂತಹ ಮಡಿವಾಳ ಮಾಚಿದೇವ, ಚನ್ನಬಸವ ಅವರು, ಹಡಪದ ಅಪ್ಪಣ್ಣನವರು ಇವರುಗಳ ಜೊತೆಯಲ್ಲಿ ಪ್ರಭುವನ್ನು ಎದುರುಗೊಳ್ಳಲು ಬಸವ ದಂಡಾಧಿಪತಿಯು ನಡೆದನು.
ದೆಸೆ ದೆಸೆಯ ದೆಸೆ ದೆಸೆಯ ಕಂಪಿಡಲು ತನುಲೇಪಿಸಿದ ಮೈಗಂಪುಗಳ ಭೂಷಣ ವಿಸರಲ ಹರಿಯ ರತ್ನರಾಜಿಯ ಬೆರಕೆ ಬೆಳಗುಗಳೇ ಮುಸುವೆ ಮುಂಗುಡಿಗಳಲ್ಲಿ ಕೈವಾರಿಸುವ ಕೈವಾರಿಗಳ ನೆರವಿಯ ವಸುಮತೀಶರು ಸಹಿತ ನಡೆದನು ಬಸವ ದಂಡೇಶ.
ದೇಹಕ್ಕೆ ಲೇಪಿಸಿದ ಸುವಾಸನ ದ್ರವ್ಯಗಳು ದಿಕ್ಕು ದಿಕ್ಕುಗಳಿಗೆ ತಮ್ಮ ಕಂಪನ್ನ ಬೀರುತ್ತಿರಲು ಆಭರಣಗಳ ಸಮೂಹದ ಕಾಂತಿ ರತ್ನಗಳ ಮೊತ್ತದ ಪ್ರಭೆ ತಮ್ಮ ಸಮ್ಮಿಶ್ರ ಕಾಂತಿಯನ್ನು ಚೆಲ್ಲುತ್ತಿರಲು ಮುಂದಿನ ಹೊಗಳುವ ಹೊಗಳುಭಟ್ಟರ ಸಮೂಹ ಮತ್ತು ಭೂಮಿಪಾಲರುಗಳ ಜೊತೆಯಲ್ಲಿ ಬಸವ ದಂಡಾಧಿಪತಿಯು ನಡೆದನು.
ಎಡಬಲಂಗಳೊಳು ಐದೆಯೇ ಎಡಬಲಂಗಳೊಳೈದೆ ಭಕ್ತರ ಗಡಣ ಹಿಂಭಾಗದಲ್ಲಿ ನಾನಾ ಪೊಡವಿಪಾಲ ಕುಮಾರಕರ ಸಂದಣಿಯ ಸಂದೋಹ ಬಿಡದೆ ಬಿಡದೆ ಕೈವಾರಿ ನೆಲನುಗ್ಗಡಣೆಕಾರರ ಮೊತ್ತಗಳು ಮುಂಗುಡಿಯಲೊಪ್ಪಿರೇ. ನಡೆದನು ನಡೆದನು ಇದಿರನು ಬಸವದಂಡೇಶ.
ಎಡಬಲಗಳಲ್ಲಿ ವಿಶೇಷವಾಗಿ ಭಕ್ತರ ಸಮೂಹ, ಹಿಂಭಾಗದಲ್ಲಿ ನಾನಾ ದೇಶದ ಅರಸುಗುವವರ ಗುಂಪಿನ ಕೂಟ, ಮುಂಭಾಗದಲ್ಲಿ ಎಡಬಿಡದೆ ಹೊಗಳುವ ಮತ್ತು ನೆಲವನ್ನು ಸಪ್ಪಳಿಸುವವರ ಸಮೂಹಗಳು ಇವು ಶೋಭಿಸಿರಲು ಬಸವ ದಂಡಾಧಿಪತಿಯು ಪ್ರಭುವನ್ನು ಎದುರುಗೊಳ್ಳಲು ನಡೆದನು.
ಮಾವುತರು ಮನ್ನೆಯರು ಮಾವುತರು ಮನ್ನೆಯರು ರಥಿಕರು ರಾವುತರು ಕರಣಿಕರು ಕವಿಗಳು ಭಾವಕರು ಭರತಜ್ಞರು ಎಲ್ಲ ಪರಿಯ ಪರಿಣತೆಯ ಎಲ್ಲ ಎಲ್ಲ ಪರಿಯ ಪರಿಣತೆಯ ಸೇವಕರು ಸಹಿತ ಅಲ್ಲಮ ಪ್ರಭು ದೇವರಡಿಗೆ ಇದಿರಾಗಿ ನಡೆದನು. ಪವನಾತ್ಮಕ ಪಾವನಾತ್ಮಕ ಬಸವದಂಡಾಧೀಶನು ಅರ್ತಿಯಲಿ.
ಮಾನ್ಯರು, ಮಾವುತರು, ಸಾರಥಿಗಳು, ಕುದುರೆ ಸವಾರರು, ಕರಣಿಕರು, ಕವಿಗಳು, ವಿದ್ವಾಂಸರು, ಭರತ ಮುನಿಯ ನಾಟ್ಯಶಾಸ್ತ್ರವನ್ನು ತಿಳಿದಂಥವರು, ನಾನಾ ಬಗೆಯ ಕಾರ್ಯಗಳಲ್ಲಿ ನುರಿತ ಸೇವಕರು, ಇವರುಗಳೊಂದಿಗೆ ಅಲ್ಲಮ ಪ್ರಭುದೇವರ ಪಾದಗಳಿಗೆ ಎದಿರಾಗಿ ಪಾವನ ಪುರುಷನಾದ ಬಸವ ದಂಡಾಧಿಪತಿಯು ಪ್ರೀತಿಯಿಂದ ನಡೆದನು.
ಪರಿಯ ಸತ್ತಿಗೆಯ ಸಾಲಿನ ಪರಿಪರಿಯ ಸತ್ತಿಗೆಯ ಸಾಲಿನ ಪರಿಪರಿಯ ಚಾಮರದ ಚೌಳಿಯ ಪರಿಪರಿಯ ಸತ್ತಿಗೆಯ ಸಾಲಿನ ಪರಿಪರಿಯ ಚಾಮರದ ಚೌಳಿಯ ಪರಿ ಪರಿಯ ಪರಿಪರಿಯ ಕೈಕಂಬಿಕಾರರು ಜಡಿವ ಗಡಿಬಿಡಿಯ ಪರಿಪರಿಯ ಮೈದೊಡಹಿ ಅನುಲೀನ ಪರಿಪರಿಯ ಮೈದೊಡಹಿನ ಅಲುಹಿನ ಪರಿಯ ಭುಜಬಲದ ಪರಿಪರಿಯ ಭುಜಬಲದ ಸುಭಟರ ನೆರವಿ ಸಹಿತ ಇದಿರಾಗಿ ನಡೆದನು ಬಸವನು ಇದಿರಾಗಿ ನಡೆದನು ಅಲ್ಲಮಗೆ. ಏ ಏ ಏ ಏ
ಬಗೆ ಬಗೆಯ ಸತ್ತಿಗೆಯ ಸಾಲುಗಳಿಂದ, ಬಗೆ ಬಗೆಯ ಚಾಮರಗಳಿಂದ, ಬೀಸುವಿಕೆಯಿಂದ, ಬಗೆ ಬಗೆಯ ಕೈಬೆತ್ತ ಹಿಡಿದವರುಗಳಿಂದ, ಬಾರಿಸುವ ಗಡಿಬಿಡಿ ವಾದ್ಯಗಳಿಂದ, ಬಗೆ ಬಗೆಯ ದೇಹದ ಮೇಲೆ ಧರಿಸಿರುವ ಆಭರಣಗಳ ಝಣತ್ಕಾರದಿಂದ, ಬಗೆ ಬಗೆಯ ತೋಳ್ಬಲದ ವೀರರು ಸಮೂಹದಿಂದ ಕೂಡಿ ಬಸವನು ಅಲ್ಲಮರಿಗೆ ಎದಿರಾಗಿ ನಡೆದನು.
ನಡೆವ ಗಮಕದ ನಗುವ ನಡೆವ ಗಮಕದ ನಗುವ ಚೆಲುವಿನ ನುಡಿಯ ನಡೆವ ಗಮಕದ ನಗುವ ಚೆಲುವಿನ ನುಡಿಯ ಸಂಪಿನ ಸೊಬಗನೇ ಸಾಲಿಡುವ ನೋಟದ ನಟನೆಯನೆ ನಾಟಿಸುವ ತನುಲತೆಯ ಒಡನೆ ಒಡನೆ ಕವಿತಃ ತುಂಬಿಗೆ ಉಚಿತವ ಒಡನೆ ಕವಿತಃ ತುಂಬಿಗುಚಿತವ ಕೊಡುವ ಮೈಗಂಪುಗಳ ಸೋಂಪಿನ ಮೈಗಂಪುಗಳ ಸೊಂಪಿನ ಮಡದಿಯರು ಮಡದಿಯರು ಪಿಡಿದು ಐದು ತಿರ್ದರು ಮಂಗಳಾರತಿಯ ಮಡದಿಯರು ಪಿಡಿದೈದು ತಿರ್ದರು ಮಂಗಳಾರತಿಯ. ಆ.
ಕನ್ನಡಿ ಕಲಶ, ಸೌಂದರ್ಯದಿಂದ ಕೂಡಿದ ಹೊಂಗೇದಿಗೆಯ ಗರಿ, ಮುತ್ತಿನ ಸೊಗಸಾದ ಮಾಲೆ, ಸುವಾಸನಾಯುಕ್ತವಾದ ಪುಷ್ಪಗಳನ್ನು ಧರಿಸಿರುವ ಮುಡಿ, ರತ್ನಗಳಿಂದ ಮೆರೆಯುವ ಆಭರಣಗಳು, ಅತಿಶಯವಾದ ಸಿಂಗಾರ, ಇವುಗಳಿಂದ ಶೋಭಿಸುವ ಕನ್ಯೆಯರೊಡಗೂಡಿ ಬಸವನು ಅಲ್ಲಮರನ್ನು ಎದುರುಗೊಳ್ಳಲು ಹೋದನು. ಅವರು ನಡೆಯುವ ರೀತಿ, ನಗುವ ಚೆಲುವು, ನುಡಿಯುವ ನುಣುಪು, ಸೊಬಗನ್ನೇ ಸಾಲಿಡುವ ನೋಟ, ನಟನೆ ಮಾಡುವ ಬಳ್ಳಿಯಂತಹ ದೇಹ, ತಕ್ಷಣ ಕವಿದು ಬರುವ ದುಂಬಿಗಳಿಗೆ ತಕ್ಕುದನ್ನು ಕೊಡುವ ಅಂಗದ ಸುಗಂಧ, ಇವುಗಳಿಂದ ಕೂಡಿದ ಮನೋಹರಿಯರು ಮಂಗಳಾರತಿಯನ್ನು ಮಾಡಲು ಆರತಿಯನ್ನು ಹಿಡಿದು ಬಂದರು.